ನಮಸ್ತೆ ವೀಕ್ಷಕರೇ, ಸಮಸ್ತ ಕರ್ನಾಟಕ ಜನತೆಗೆ ಕಥಾಲೋಕ youtube ಚಾನಲ್ಗೆ ಸುಸ್ವಾಗತ. ರೈತ ಭಾಗ 20. ಬನ್ನಿ ನೋಡೋಣ ಮುಂದೇನಾಗುತ್ತೆ. ಆಗ ಇನ್ಸ್ಪೆಕ್ಟರ್ ಭುಜಂಗರಾಯನ ಹತ್ತಿರ ಲಂಚ ತೆಗೆದುಕೊಂಡ ವಿಚಾರ ಹೇಳಿ ಪಶ್ಚಾತ್ತಾಪ ಪಡುತ್ತಾನೆ. ರಾಜನಿಗೆ ನನ್ನ ಪ್ರಾಣ ಕೊಟ್ಟಾದರೂ ನ್ಯಾಯ ಕೊಡಿಸುತ್ತೇನೆ ಎಂದು ಇನ್ಸ್ಪೆಕ್ಟರ್ ಕಾವೇರಿ ಮತ್ತು ರಾಜನಿಗೆ ಮಾತು ಕೊಡುತ್ತಾನೆ. ರಾಜನ ಕಂಪ್ಲೇಂಟ್ ತೆಗೆದುಕೊಳ್ಳುತ್ತಾನೆ. ನಂತರ ಇನ್ಸ್ಪೆಕ್ಟರ್ ಭುಜಂಗರಾಯನನ್ನು ಬೇಡಿ ಹಾಕಿ ಕರೆದುಕೊಂಡು ಹೋಗಿ ರಾಜನಿಗೆ ಪರಿಹಾರ ಹಣ 2 ಲಕ್ಷ ರೂಗಳನ್ನು ಕೊಡಿಸುತ್ತಾನೆ. ರಾಜ ತುಂಬ ಸಂತೋಷ ಪಡುತ್ತಾನೆ. ರಾಜ ಕಾವೇರಿ ಕೈಯನ್ನು ಹಿಡಿದು, ಕಾವೇರಿ, ನಿಜವಾಗಿಯೂ ನೀನು ಮನುಷ್ಯಳಲ್ಲ, ಈ ಭೂಮಿ ತಾಯಿ ನನಗೋಸ್ಕರ ಕಳಿಸಿಕೊಟ್ಟಿರುವ ಆಪತ್ಬಾಂಧವೆ ಎಂದು ಕಣ್ಣಿಗೆ ಹೊತ್ತುಕೊಳ್ಳುತ್ತಾನೆ. ಆಗ ಕಾವೇರಿ, ರಾಜ, ಇಷ್ಟೆಲ್ಲ ಏಕೆ ನನ್ನನ್ನು ಹೊಗಳುತ್ತಾ ಇದ್ದೀಯಾ? ನಾನೇನು ಮಾಡಿಲ್ಲ, ನೀನು ಯಾರಿಗೂ ತೊಂದರೆ ಕೊಟ್ಟವನಲ್ಲ, ನೀನು ಮಾಡಿದ ಪುಣ್ಯ ನಿನ್ನನ್ನು ಕಾಪಾಡ್ತಾ ಇದೆ. ನಿನ್ನಂಥ ಮುಗ್ಧರನ್ನು ಈ ದೇವರು ಯಾವತ್ತೂ ಕೈ ಬಿಡಲ್ಲ. ಕಷ್ಟಗಳನ್ನು ಕೊಡಬಹುದು, ಆದರೆ ಆ ಕಷ್ಟಗಳನ್ನು ಪರಿಹಾರ ಮಾಡುತ್ತಾನೆ. ಒಳ್ಳೆಯವರನ್ನು ಪರೀಕ್ಷೆ ಮಾಡಕ್ಕೆ ಬರೀ ಬಾಡಿಸುತ್ತಾನೆ ಅಷ್ಟೇ. ಮತ್ತೆ ಪರಿಹಾರ ಅನ್ನೋ ನೀರು ಹಾಕಿದರೆ ಚಿಗುರೋಕೆ ಬಿಡುತ್ತಾರೆ. ಕೆಟ್ಟವರನ್ನು ಚೆನ್ನಾಗಿ ಬೆಳೆಯೋಕೆ ಬಿಟ್ಟು ಕೊನೆಗೆ ಒಣಗಿಸಿಬಿಡುತ್ತಾನೆ. ಮತ್ತೆ ಅದಕ್ಕೆ ಪರಿಹಾರವೆನ್ನುವ ನೀರು ಹಾಕಲ್ಲ. ಹಾಕೋಕೆ ಪರಿಹಾರ ಇರೋ ಅಂಥ ತಪ್ಪುಗಳನ್ನು ಮಾಡಿರಲ್ಲ ಅವರು. ಆಗ ಚಿಗುರುಕೊಳ್ಳಕ್ಕೆ ಸಾಧ್ಯವಾಗುವುದಿಲ್ಲ ಎನ್ನುತ್ತಾಳೆ. ಆಗ ರಾಜ, ಕಾವೇರಿ, ನೀನು ಹೇಳೋದು ನಿಜ. ನಿನ್ನಂಥ ಶಿಕ್ಷಕಿಯರು ನಮ್ಮ ದೇಶದ ಪ್ರತಿಯೊಂದು ಹಳ್ಳಿಗೆ ಒಬ್ಬೊಬ್ಬರು ಇದ್ದರೆ ಸಾಕು, ಆ ಹಳ್ಳಿ ರಾಮರಾಜ್ಯ ಆಗುತ್ತೆ. ಆಗ ಕಾವೇರಿ, ನಿನ್ನಂಥ ರೈತ ನಮ್ಮ ದೇಶದ ಪ್ರತಿಯೊಂದು ಹಳ್ಳಿಗೂ ಒಬ್ಬೊಬ್ಬರು ಇದ್ದರೆ ಸಾಕು, ಆ ಹಳ್ಳಿ ರಾಮರಾಜ್ಯ ಆಗುತ್ತೆ ಎನ್ನುತ್ತಾಳೆ. ರಾಜ ಮತ್ತು ಕಾವೇರಿ ಪ್ರೀತಿಯಿಂದ ಈ ಕವನವನ್ನು ಹಾಡುತ್ತಾರೆ. ಬೆಂಗಳೂರಿನಲ್ಲಿ ಕಾವೇರಿ ತಾಯಿ ಸುಶೀಲಾ ಟೈಫಾಯ್ಡ್ ಜ್ವರದಿಂದ ಹಾಸಿಗೆ ಹಿಡಿದಿರುತ್ತಾಳೆ. ಅವಳಿಗೆ ಜ್ವರ ತಾಪ ಹೆಚ್ಚಾಗಿ ಸುಶೀಲಾ ಕಾವೇರಿಯನ್ನು ಕನವರಿಸುತ್ತಾಳೆ. ಆಗ ಕೃಷ್ಣಮೂರ್ತಿ ಕಾವೇರಿಯನ್ನು ಕರೆದುಕೊಂಡು ಬರಲು ವಿವೇಕ್ಗೆ ಹೇಳುತ್ತಾನೆ. ಆಗ ವಿವೇಕ್, ಡ್ಯಾಡ್ ಇವತ್ತೇ ಹೋಗ್ತೀನಿ ಎಂದು ಕಾರಿನಲ್ಲಿ ಹೋಗುತ್ತಾನೆ. ಕಾವೇರಿ ಶಾಲೆಗೆ ಹೋಗಿರುತ್ತಾಳೆ. ರಾಜ ಹೊಲದಲ್ಲಿ ಕೆಲಸ ಮಾಡುತ್ತಿರುತ್ತಾನೆ. ಮನೆಯಲ್ಲಿ ರಾಧಾ ಒಬ್ಬಳೇ ಇರುತ್ತಾಳೆ. ರಾಧಾ ಒಂದು ಪುಸ್ತಕವನ್ನು ತೆಗೆದುಕೊಂಡು ಕಾದಂಬರಿಯನ್ನು ಗಮನವಿಟ್ಟು ಓದುತ್ತಿರುತ್ತಾಳೆ. ಅದು ಬೇರೆಯವರಿಗೆ ಕೇಳುವಷ್ಟು ಜೋರಾಗಿ ಓದುತ್ತಿರುತ್ತಾಳೆ. ವಿವೇಕ್ ಬಂದದ್ದನ್ನು ನೋಡಿರುವುದಿಲ್ಲ. ಆ ಕಾದಂಬರಿಯಲ್ಲಿ ಕೃಷ್ಣನು ರಾಧಾಳನ್ನು ನೋಡಲು ರಾಧಾಳ ಮನೆಗೆ ಬರುತ್ತಾನೆ. ಆಗ ರಾಧಾ ಪುಸ್ತಕ ಓದುತ್ತಿರುತ್ತಾಳೆ. ರಾಧಾಳು ಕಾದಂಬರಿಯನ್ನು ತುಂಬಾ ಆಸಕ್ತಿಯಿಂದ ಓದುತ್ತಿರುತ್ತಾಳೆ. ಆಗ ಕೃಷ್ಣ ಹಿಂದಿನಿಂದ ಬಂದು ರಾಧಾಳ ಕಣ್ಣನ್ನು ಮುಚ್ಚುತ್ತಾನೆ ಎಂದು ಓದುತ್ತಿರುವಾಗ ವಿವೇಕ್ ಮಧ್ಯದಲ್ಲಿ, ಅಯ್ಯೋ ನಾನು ಕೃಷ್ಣ ಅಲ್ಲ ರೀ ವಿವೇಕ್ ಎಂದು ಗಟ್ಟಿಯಾಗಿ ಹೇಳುತ್ತಾನೆ. ಆಗ ರಾಧಾ ಹಿಂತಿರುಗಿ ನೋಡಿ ತಟಸ್ಥಳಾಗುತ್ತಾಳೆ. ವಿವೇಕ್ ತುಂಬಾ ಸುಂದರವಾಗಿರುತ್ತಾನೆ. ಅವನನ್ನು ನೋಡಿ ರಾಧಾ ನಾಚಿಕೆಯಿಂದ ಒಳಗೆ ಹೋಗುತ್ತಾಳೆ. ರಾಧಾಳ ಮುಗ್ಧ ಮುಖ ನೋಡಿ ವಿವೇಕ್ ಮತ್ತೆ ಅವಳನ್ನು ಮಾತನಾಡಿಸಲು ಹೋಗುತ್ತಾನೆ. ಇಲ್ನೋಡಿ, ಇಲ್ಲಿ ಕಾವೇರಿ ಅಂತ ಇದ್ದಾರಾ ಎನ್ನುತ್ತಾನೆ. ಆಗ ರಾಧಾ ಆ ಹ್ಞೂ ಇದ್ದಾರೆ ಎಂದು ಒಳಗಿನಿಂದ ಕಿರುಧ್ವನಿಯಲ್ಲಿ ಹೇಳುತ್ತಾಳೆ. ಆಗ ವಿವೇಕ್, ನಾನು ಅವಳ ತಮ್ಮ, ದಯವಿಟ್ಟು ಸ್ವಲ್ಪ ಅವಳು ಎಲ್ಲಿದ್ದಾಳೆ ಅಂತ ಹೇಳ್ತೀರಾ ಎನ್ನುತ್ತಾನೆ. ಅವರು ಶಾಲೆಗೆ ಹೋಗಿದ್ದಾರೆ ಎಂದು ಒಳಗೆ ತೊಡರಿಸಿಕೊಂಡು ಹೇಳುತ್ತಾಳೆ. ಆಗ ಎಲ್ಲರೂ ಹೇಳ್ತಾರೆ ನಾನು ತುಂಬ ಸ್ಮಾರ್ಟ್ ಆಗಿದ್ದೇನೆ ಅಂತ, ಆದರೆ ನೀವೇಕೆ ಹೀಗೆ ಹೆದರುತ್ತೀರೋ ಕಾಣೆ ಎನ್ನುತ್ತಾನೆ ವಿವೇಕ್. ಇಲ್ಲ, ನೀವು ತುಂಬಾ ಚೆನ್ನಾಗಿದ್ದೀರಿ ಎನ್ನುತ್ತಾಳೆ. ಹಾಗಿದ್ರೆ ಏಕೆ ಹೀಗೆ ಭಯ ಪಡ್ತಿದ್ದೀರಿ ಎನ್ನುತ್ತಾನೆ. ನನಗೆ ಗೊತ್ತಿಲ್ಲ ಎಂದು ತೊಡರಿಸುತ್ತಾ ಹೇಳುತ್ತಾಳೆ ರಾಧಾ. ನನಗೆ ಗೊತ್ತಾಯ್ತು ಬಿಡಿ ಎನ್ನುತ್ತಾನೆ ವಿವೇಕ್. ಆ ಏಕೆ ಎನ್ನುತ್ತಾಳೆ ರಾಧಾ. ಅದು ಅದು ಹೇಳಲಾ ಎನ್ನುತ್ತಾನೆ ವಿವೇಕ್. ಆಗ ಅಯ್ಯೋ ಹೇಳ್ಬೇಡಿ ಎಂದು ರಾಧಾ ಹೇಳುತ್ತಾಳೆ. ಅಷ್ಟರಲ್ಲಿ ಕಾವೇರಿ ಶಾಲೆಯಿಂದ ಮನೆಗೆ ಬರುತ್ತಾಳೆ. ಮುಂದುವರಿಯುತ್ತದೆ. ಧನ್ಯವಾದಗಳು.